ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್, ಅದು Tata Indica.
Model sir?
Sir, model two sixteen model sir.
Sir, owner sir ಗಾಡಿಗೆ?
ಸರ್, ಓನರು ನಾನು ಮೂರನೇ ಓನರ್ ಆಗಿದ್ದೀನಿ. ನೆಕ್ಸ್ಟ್ ತೊಗೊಳ್ಳೋರು ನಾಲ್ಕನೇ ಓನರ್ ಆಗಿರ್ತಾರೆ.
ಗಾಡಿ ಎಷ್ಟು ರನ್ ಆಗಿದೆ?
ಸರ್, ಅದು ಒನ್ ಟೆನ್ ಆಗಿದೆ ಸರ್.
ಸರ್, ಟೈರ್ ಕಂಡೀಷನ್ ಎಷ್ಟಿದ್ದಾವೆ?
ಸರ್, ನೈಂಟಿ ಫೈವ್ ಪರ್ಸೆಂಟ್ ನಾಲ್ಕು ಟೈರು ನ್ಯೂ ಇದೆ ಸರ್.
ಸರ್, ಗಾಡಿ ಕಂಡೀಷನ್ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಏನಿಲ್ಲ?
ಏನು ತೊಂದರೆ ಇಲ್ಲ ಸರ್, ಜೀರೋ ಏನು ಇಲ್ಲ ಪ್ರಾಬ್ಲಮ್, ಜೀರೋ ಪ್ರಾಬ್ಲಮ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್.
ಅದು ಇನ್ಸೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ sir?
Sir, F C one year ಇದೆ.
ಹಾಂ.
ಇನ್ಸೂರೆನ್ಸ್ ಒಂದು ಕಟ್ಬೇಕು ಸರ್ ಅವನು.
ಅದನ್ನ ಹಾಕ್ಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಅವ್ರು ಹೆಂಗ್ ಹೇಳ್ತಾರೆ, ಅವ್ರು ಕಟ್ಕೊಡಿ ಅಂದ್ರೆ ಕಟ್ಕೊಡ್ತೀನಿ, ಅವ್ರು ಕಟ್ಕೋತಾರೆ ಅಂದ್ರೆ ಕಟ್ಕೊಳ್ಳಿ ಸರ್.
ಸರ್, ಎಲ್ಲಿ ಗಾಡಿ Location?
ಸರ್, ಗಾಡಿ Location ಬಂದು Mysuru ಲ್ಲಿ ಇದೆ ಸರ್ ಗಾಡಿ.
ಸರ್, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ಸರ್, ನಾನು ಓನರ್ ಸರ್ ಮಾತಾಡ್ತಿರೋದು.
ಸರ್, ಅದು ಗಾಡಿ ಹೆಸರು ನೀವೇ ಮಾಡಿಸ್ಕೊಡ್ತೀರಾ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅದು ಸಿ ಸಿ ತಗೊಡ್ತೀನಿ ಸರ್ ನಾನು ಅಷ್ಟೇ.
ಅವರ ಮಾಡಿಸ್ಕೋಬೇಕಾ?
ಹಾಂ, ಸಿ ಸಿ ಎತ್ಕೊಟ್ರೆ ಅವ್ರು ಮಾಡಿಸ್ಕೊಬೇಕಾ ಸರ್.
ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ ರೇಟು ಒನ್ ಟೆನ್ ಸರ್. ಅವರು ಏನಾರ ಇನ್ಸೂರೆನ್ಸ್ ಮಾಡಿಸ್ಕೊತೀನಿ ಅಂತಂತಂದ್ರೆ.
ಒಂದು ಲಕ್ಷದ ಹತ್ತು ಸಾವಿರ?
ಒಂದು ಲಕ್ಷದ ಹತ್ತು ಸಾವಿರ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್, ಫೈನಲ್ ಅಂತ ಅಂತಂದ್ರೆ ಒಂದು ಒಂದು ಐದು ಹತ್ತು ಆ ಕಡೆ ಈ ಕಡೆ ಆಗ್ಬೋದು ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಕಡೆಯಿಂದ ಬಂದು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಓಕೆ ಸರ್, ನಿಮ್ಮ ನಿಮ್ಮ ಕ ಸ ಇದ್ರ ಕಡೆಯಿಂದ ಬರ್ತಂದ್ರೆ ಕ- ಆದಷ್ಟು ಕಮ್ಮಿ ಮಾಡಿ ಕೊಡ್ತೀನಿ sir.
Okay sir, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.